ನೋಡಿ ಫ್ರೆಂಡ್ಸ್, ರೋಸ್ ಕುಕ್ಕೀಸ್ ಸಖತ್ತಾಗಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೂ ಒಂದು ಕಟ್ ಮಾಡಿ ತೋರಿಸ್ತೀನಿ ನಾನು. ನೋಡಿ, ಸೌಂಡ್ ಕೇಳ್ತಿರ್ಬೋದಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬ ನೋಡಿ ಸಖತ್ತಾಗಿದೆ ಫ್ರೆಂಡ್ಸ್. ನಾನು ಇಲ್ಲಿ ಅಕ್ಕಿ ಹಾಕಿ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ಆಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ನಾನಿಲ್ಲಿ ಹೂ ಕೊಯ್ಲಿಕ್ಕೆ ಬಂದಿದ್ದೆ. ಹೂ ತುಂಬ ಆಗಿತ್ತಲ್ಲ, ಚೆನ್ನಾಗಿ ಆಗಿತ್ತು, ತೋರಿಸ್ಬೇಕಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟೊಂದು ಆಗ್ತಾಯಿದೆ ಈಗ ಹೂ ಇತ್ತೀಚೆಗೆ ನಮ್ಮದು. ಫ್ರೆಂಡ್ಸ್, ಇಲ್ಲಿ ರೋಸ್ ಕುಕೀಸ್ ಮಾಡಲಿಕ್ಕೆ ಮೊದಲೇದಾಗಿ ನೋಡಿ ಒಂದು ಕಪ್ ನಾನು ಇಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ತೊಗೊಂಡಿದ್ದೀನಿ. ಇದೇ ಕಪ್ಪಿಂದ ನಾನು ಒಂದು ಕಪ್ಪು ಮೈದಾ ಹಿಟ್ಟು ಕೂಡ ತೊಗೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದೇ ಕಪ್ಪಿಂದ ಒಂದು ಕಪ್ ಮೈದಾ ಹಿಟ್ಟು, ಒಂದು ಕಪ್ ನಾನು ಇಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಇಲ್ಲಿ ಫುಲ್ ಮೈದಾ ಹಿಟ್ಟಾಗಲಿ ಫುಲ್ ಅಕ್ಕಿ ಹಿಟ್ಟಾಗಲಿ ನಾನಿಲ್ಲಿ ತೊಗೊಂಡಿಲ್ಲ. ಅರ್ಧ ಹಾಫ್ ಹಾಫ್ ಕರೆಕ್ಟ್ ಮೆಜರ್ಮೆಂಟಲ್ಲಿ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ತೊಗೊಂಡಿದ್ದೇನೆ. ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ಪು ಮೈದಾ ಹಿಟ್ಟು. ನೋಡಿ, ಮುಕ್ಕಾಲು ಕಪ್ಪು ಸಕ್ಕರೆ ಕೂಡ ತೊಗೊಂಡಿದ್ದೇನೆ. ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಮೈದಾ ಹಿಟ್ಟು, ಮುಕ್ಕಾಲು ಕಪ್ಪು ಸಕ್ಕರೆ. ಈಗ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತೇನೆ ನೋಡಿ. ಈಗ ಒಂದು ಸತಿ ನಾನು ಹೀಗೆ ಇದನ್ನು ಮಿಕ್ಸ್ ಮಾಡ್ಕೋತೇನೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನಾನು ನೀರು ಹಾಕಿ ಮಿಕ್ಸ್ ಮಾಡ್ಕೋತೇನೆ. ಇಲ್ಲಿ ತೆಂಗಿನಕಾಯಿ ಹಾಲು ಹಾಕಿನೂ ಯೂಸ್ ಮಾಡ್ತಾರೆ, ನಾನಿಲ್ಲಿ ಇಲ್ಲ ನೀರು ಹಾಕ್ತಾಯಿದ್ದೀನಿ ನೋಡಿ. ನಾವು ಮೊದಲೇದಾಗಿ ಮೊದಲು ಗಟ್ಟಿಯಾಗಿ ಕಲಸ್ಕೊಂಡ್ಬಿಡೋಣ, ತುಂಬ ನೀರು ಮಾಡ್ಕೊಳ್ಬಾರ್ದು. ಒಂದು ಹದದಲ್ಲಿ ನಾನೀಗ ಎಲ್ಲವನ್ನು ಕಲಿಸ್ತೇನೆ. ಫುಲ್ಲು ಮೈದಾ ಹಿಟ್ಟು ಹಾಕಿ ನಾವಿಲ್ಲಿ ರೋಸ್ ಕುಕ್ಕೀಸ್ ಮಾಡ್ಬೋದು. ಆ ಮೈದಾ ಹಿಟ್ಟಿನಿಂದ ಮಾಡ್ಲಿಕ್ಕೆ ಹೋದರೆ ಸ್ವಲ್ಪ ನಾರು ನಾರು ಬರ್ತವೆ ಮತ್ತು ಗರಿ ಗರಿಯಾಗಿ ಬರುವುದಿಲ್ಲ. ಅದಕ್ಕಾಗಿ ನಾನಿಲ್ಲಿ ಸಮಭಾಗದಲ್ಲಿ ಅಕ್ಕಿ ಹಿಟ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನೋಡಿ ರೋಸ್ ಕುಕ್ಕೀಸ್ಗೆ ಒಂದು ಕಪ್ ಒಂದು ಟೇಬಲ್ ಸ್ಪೂನಷ್ಟು ಕಪ್ಪೆಳ್ಳನ್ನು ಕೂಡ ಹಾಕಿದ್ದೀನಿ. ಒಂದು ಚಿಟಿಕೆ ಅಷ್ಟು ಇಲ್ಲಿ ನಾನು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಚಿಟಿಕೆ ಅಷ್ಟು ಸಾಕು. ಸ್ವಲ್ಪ ಉಪ್ಪಿದ್ರೆ ಸ್ವೀಟ್ ಸ್ವೀಟ್ ಹಾಕಿರ್ತೀವಲ್ಲ ಸಕ್ಕರೆದಿಂದ, ಅದಕ್ಕಾಗಿ. ಈಗ ಇದನ್ನು ಕೂಡ ನಾನಿಲ್ಲಿ ಮಿಕ್ಸ್ ಮಾಡ್ಕೋತೇನೆ ಚೆನ್ನಾಗಿ ನೋಡಿ. ಈಗ ಫ್ರೆಂಡ್ಸ್, ಇಷ್ಟು ಗಟ್ಟಿ ಇದೆಯಲ್ಲ, ನಾನು ಇಷ್ಟೇ ಬಿಡ್ತೇನೆ, ಜಾಸ್ತಿ ನೀರು ಹಾಕಿ ಕಲಸ್ಲಿಕ್ಕೆ ಹೋಗೋದಿಲ್ಲ. ಇದನ್ನೀಗ ನಾನು ಇಷ್ಟು ಬಿಟ್ಟು ಒಂದು ಮೂರರಿಂದ ನಾಲ್ಕು ಗಂಟೆ ಬಿಡ್ತೇನೆ ನೆನಿಲಿಕ್ಕೆ. ಮೂರರಿಂದ ನಾಲ್ಕು ಗಂಟೆ ಆದಮೇಲೆ ನೋಡ್ತೇನೆ. ಮತ್ತು ಮಿಡ್ಲಲ್ಲಿ ಅರ್ಧ ಗಂಟೆಗೊಮ್ಮೆ ಒಂದು ಗಂಟೆಗೊಮ್ಮೆ ಇದನ್ನು ನಾವು ತಿರುಗಿಸ್ತಾ ಇರಬೇಕು. ಯಾಕಂದರೆ ಸಕ್ಕರೆದು ನೀರೆಲ್ಲ ಮೇಲೆ ಬಂದುಬಿಟ್ಟಿರುತ್ತೆ. ಅರ್ಧ ಗಂಟೆಗೊಮ್ಮೆ ಒಂದು ಗಂಟೆಗೊಮ್ಮೆ ತಿರುಗಿಸ್ತಾ ಹೋಗಬೇಕು. ಮೂರರಿಂದ ನಾಲ್ಕು ಗಂಟೆ ಆದಮೇಲೆ ನಿಮಗೆ ಮತ್ತೆ ನಾನು ತೋರಿಸ್ತೇನೆ ನೋಡಿ. ನಾನೀಗ ನಾಲ್ಕು ಗಂಟೆ ಆಗಿದೆ ಆಲ್ರೆಡಿ ಫ್ರೆಂಡ್ಸ್. ನಾಲ್ಕು ಗಂಟೆ ಆದರೂ ನೋಡಿ ಹಿಟ್ಟು ಫುಲ್ ಚೆನ್ನಾಗಿ ನೆನೆದು ಬಿಟ್ಟಿದೆ. ಈಗ ಈಗ ಇದಕ್ಕೆ ನೀರು ಬೇಕಾದ್ರೆ ನೀವು ಹಾಕ್ಕೋಬೋದು. ಇನ್ನೊಂದು ನಿಮಗೆ ತೋರಿಸ್ತೀನಿ ನಾನು. ಇಲ್ಲಿ ಸ್ಪೂನಿಂದ ನೋಡಿ, ಈ ಥರ ಮಾಡಿದಾಗ ಇಲ್ಲಿ ನೋಡಿ ಹಿಂದ್ಗಡೆ ಇಷ್ಟು ಅಂಟಿದರೆ ಸಾಕು ನೋಡಿ, ತೆಳುವಾಗಿ ಇಷ್ಟು ಅಂಟಿದರೆ ಸಾಕು ನಮಗೆ. ತುಂಬ ಗಟ್ಟಿ ಅಂತೇನು ಬೇಡ, ನೀವು ಗಟ್ಟಿ ಅನಿಸಿದರೆ ನೀವು ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೋಬೋದು ಇದಕ್ಕೆ. ಈಗ ನಾನೇನು ಮಾಡ್ತೀನಪ್ಪ ಅಂದರೆ ನೋಡಿ, ಒಂದು ಬೌಲಿಗೆ ಇಲ್ಲಿ ನಾನು ಹಿಟ್ಟನ್ನು ಹಾಕೋತಾ ಇದ್ದೀನಿ. ಎಲ್ಲವನ್ನು ತಿರುಗಿಸಿ ಇಟ್ಕೊಳ್ತಾ ಬನ್ನಿ. ನಾನು ಹೇಳಿದೆಲ್ಲ ಮಿಡ್ಲಲ್ಲಿ ಆವಾಗಲೇ ಹಿಟ್ಟನ್ನು ತಿರುಗಿಸಿ ಇಟ್ಕೋಬೇಕು, ಅಂದರೆ ಸಕ್ಕರೆ ಎಲ್ಲ ಮೇಲೆ ಬಂದಿರುತ್ತೆ ಎಲ್ಲ, ಅದಕ್ಕೋಸ್ಕರ ನೋಡಿ ಇಷ್ಟು ಹಿಟ್ಟನ್ನು ನಾನು ಈಗ ಒಂದು ಬೌಲಿಗೆ ಹಾಕಿದ್ದೀನಿ. ಇದನ್ನು ಸೈಡ್ ಎತ್ತಿಡ್ತೇನೆ. ಈಗ ನೋಡಿ ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ ಫ್ರೆಂಡ್ಸ. ಇದು ಅಂತೂ ನಮಗೆ ಇದು ಒಂದು ದಿನ ಎಣ್ಣೆಯಲ್ಲಿ ಇಡಬೇಕಾಗತ್ತೆ ನಾವು, ಅಂದರೆ ಅಡುಗೆ ಮಾಡೋ ಎಣ್ಣೆಯಲ್ಲಿ, ಕಾದಿರುವಂಥ ಎಣ್ಣೆ ಎಲ್ಲ, ಚಪ್ಪೆ ಇರುವಂಥ ಎಣ್ಣೆಯಲ್ಲಿನೇ ಇಡಬೇಕಾಗತ್ತೆ. ಇದು ಕೂಡ ಎಣ್ಣೆ ಇದು ಸಿಗುತ್ತೆ ನಮಗೆ ಆನ್ಲೈನಲ್ಲಿ ಸಿಗುತ್ತೆ ಇದು. ಈ ಥರ ನಾನ್ ಸ್ಟಿಕ್ಕು. ಇಲ್ಲಿ ಎಣ್ಣೆಯಲ್ಲಿ ಕೂಡ ಇದು ಕೂಡ ಕಾದಿದೆ. ಈಗ ಇದನ್ನ ನೋಡಿ ಇಲ್ಲಿ ನಾನೊಂದು ಬೌಲಿಗೆ ಹಾಕೊಂಡಿದ್ನೆಲ್ಲ, ಅದರಲ್ಲಿ ಡಿಪ್ ಮಾಡ್ತೇನೆ ಈ ಥರ ನೋಡಿ. ಮೇಲ್ಗಡೆ ಎಲ್ಲ ಬರಬಾರ್ದು, ಅದು ಕೆಳಗೆ ಮಾತ್ರ ಇರಬೇಕು. ಮೇಲ್ಗಡೆ ಎಲ್ಲ ಬಂದ್ಬಿಟ್ರೆ ಏನಾಗುತ್ತೆ, ಮೇಲ್ಗಡೆದು ಬಿಟ್ಕೊಳ್ಳಲ್ಲ ಅದು ಎಣ್ಣೆಯಲ್ಲಿ. ಓಪನ್ ಇದ್ದರೆ ಬಿಟ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರ ಈ ಥರ ನಾವು ಮಾಡ್ತಾ ಇರಬೇಕಾಗತ್ತೆ ಸ್ವಲ್ಪ. ಈಗ ನೋಡಿ ಎಣ್ಣೆಯಿಂದ ಹೊರಗೆ ಬರ್ತಾ ಇದೆ ಎಲ್ಲ ಬಿಟ್ಕೊತ್ತು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊತ್ತಲ್ಲ. ಮತ್ತೆ ನಾವು ಎಣ್ಣೆಯಲ್ಲಿ ಇದನ್ನ ಇಡಬೇಕು. ಒಂದು ಹತ್ತು ಸೆಕೆಂಡ್ ಇಟ್ಮೇಲೆ ಮತ್ತೆ ತಕ್ಕೋಬೇಕಾಗತ್ತೆ. ತಕ್ಕೊಂಡ್ಮೇಲೆ ಮತ್ತೆ ನಾವು ಇದೇ ಥರ ಮಾಡಬೇಕಾಗತ್ತೆ. ಈಗ ನೋಡಿ ಈಗ ತೆಗಿತೇನೆ. ಮತ್ತೆ ನೋಡಿ ಇಲ್ಲಿ ಇದೇ ಥರ ಬಿಡ್ತೇನೆ ಫ್ರೆಂಡ್ಸ್. ಇದು ಪಾತ್ರೆದ ಅಂಗಡಿಯಲ್ಲಿ ಸಿಗುತ್ತೆ, ಆದರೆ ಸ್ಟೀಲಿಂದ ಸಿಗುತ್ತೆ. ಸ್ಟೀಲಿಂದಕ್ಕೆ ಇದು ಅಷ್ಟು ಈಸಿಯಾಗಿ ಬರುವುದಿಲ್ಲ ನೋಡಿ. ಇದು ಕೂಡ ಬಿಟ್ಕೊಳುತ್ತು. ಮತ್ತೆ ಇದನ್ನ ಎಣ್ಣೆಯಲ್ಲಿ ಇಡ್ತೇನೆ. ಮತ್ತೆ ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ತಾ ಹೋಗ್ಬೇಕು. ಎಣ್ಣೆಯಲ್ಲಿ ಎಷ್ಟು ಹಿಡಿತೆ ನೋಡಿಕೊಂಡು ಹಾಕೋಬೇಕಾಗತ್ತೆ ನೋಡಿ. ಈಗ ನಾನು ಮತ್ತೆ ಹಾಕ್ತೇನೆ ಎಣ್ಣೆಗೆ. ನಮಗೆ ಎಣ್ಣೆ ಎಷ್ಟು ಹಿಡಿತೆ ನೋಡಿಕೊಂಡು ಹಾಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಎಣ್ಣೆಯಲ್ಲಿ ಫ್ರೈ ಆಗೋದಿಲ್ಲ ನೋಡಿ. ಎಷ್ಟು ಇದು ಆನ್ಲೈನಲ್ಲಿ ನನಗೆ ಸಿಕ್ಕಿದೆ. ನಾನು ಪಾತ್ರೆದ ಅಂಗಡಿಯಲ್ಲಿ ತಂದಿದ್ದೆ, ಸ್ಟೀಲಿಂದಿತ್ತು, ಅದಕ್ಕಾಗಿ ಅದಕ್ಕೆ ಸರಿಯಾಗಿ ಬರಲಿಲ್ಲ. ನಾನು ಮೊದಲಿಗೆ ಹಾಕಿರೋದನ್ನು ಟರ್ನ್ ಮಾಡ್ಕೋತೇನೆ. ಮತ್ತು ಇದು ನಾವು ಹಾಕಿದ ತಕ್ಷಣ ಹೊರಗಡೆ ಇಡಬಾರ್ದು ರೋಸ್ ಕುಕ್ಕೀಸ್ ಮಣಿ, ಮತ್ತು ಎಣ್ಣೆಯಲ್ಲಿ ಇಡಬೇಕಾಗತ್ತೆ ನೋಡಿ. ಸ್ವಲ್ಪ ನಾನು ಟರ್ನ್ ಮಾಡ್ಕೋತೇನೆ. ಈಗ ಮೊದಲೇದು ಎರಡನೇದು ಟರ್ನ್ ಮಾಡಿದೆ, ಈಗ ಮೂರನೇದು ಕೂಡ ಮಾಡಿಬಿಡ್ತೇನೆ ನೋಡಿ. ಇಲ್ಲಿ ಮತ್ತೆ ಇದನ್ನು ಎಣ್ಣೆಯಲ್ಲಿ ಇಲ್ಲೇ ಬಿಟ್ಬಿಡ್ತೇನೆ ನಾನು. ಇದನ್ನ ಯಾವ ಕಾರಣಕ್ಕೂ ನಾವು ತೆಗಿಬಾರ್ದು ಫ್ರೆಂಡ್ಸ್, ತೆಗೆದ್ರೆ ರೋಸ್ ಕುಕ್ಕೀಸ್ ಬರುವುದಿಲ್ಲ, ಅದಕ್ಕಾಗಿ ಅದು ಅಲ್ಲೇ ಇರಬೇಕಾಗತ್ತೆ. ಇದು ಎಣ್ಣೆಯಲ್ಲಿ ಫ್ರೈ ಆಗಲಿ ಚೆನ್ನಾಗಿ. ಈಗ ಫ್ರೆಂಡ್ಸ್ ನಾನು ಇಲ್ಲಿ ಏನು ಮಾಡ್ತೀನಿ, ಮೊದಲಿಗೆ ಹಾಕಿರೋದು ತೆಗ್ದಿದ್ದೇನೆ ನೋಡಿ. ತೆಗಿಯುವಾಗ ಮೆತ್ತಗಿರುತ್ತೆ, ನೀವು ಮೆತ್ತಗಾಗಿದೆಯಪ್ಪ ಅಂತೇಳಿ ಹೆದರ್ಲಿಕ್ಕೆ ಹೋಗಬೇಡಿ ಯಾರು. ತೆಗಿಯುವಾಗ ಮೆತ್ತಗಿರುತ್ತೆ, ನಾವು ಮಾಡ್ತಾ ಮಾಡ್ತಾ ಅದು ಏನಾಗುತ್ತೆ, ಹೊರಗಡೆ ತೆಗೆದಿಟ್ಟಿರೋದು ನಮಗೆ ಗಟ್ಟಿ ಆಗ್ತಾ ಬರುತ್ತೆ ಅದು. ಅದಕ್ಕಾಗಿ ನೋಡಿ ಇದು ಈಗ ಕರಿ ಇಲ್ಲಿ.
ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇದು ಕೂಡ ಫ್ರೈ ಆಗಿದೆ. ಈಗ ನಾನು ಎರಡನೇದು ಹಾಕಿದ್ನೆಲ್ಲ, ಅದು ಕೂಡ ನೋಡಿ ಎಷ್ಟು ಚೆನ್ನಾಗಿ ರೋಸ್ ಕುಕ್ಕೀಸ್ ಬರ್ತಾ ಇದೆಯಲ್ಲ, ಸೂಪರ್ ಆಗಿದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ನೋಡಿಕೊಂಡು ನೀವು ಮಾಡಿ ಒಂದು ಸತಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಇದನ್ನು ಕೂಡ ತಗೊಂಡ್ಬರ್ತೀನಿ ನೋಡಿ. ನಾವು ಸ್ವಲ್ಪ ಗಡಿಬಿಡಿ ಮಾಡಿದರೆ ಕಟ್ ಆಗುತ್ತೆ ನೋಡಿ ಈ ಥರ. ಇದು ಈಗ ಟರ್ನ್ ಮಾಡಿ ಹಾಕೊಂಡ್ಬಿಡ್ತೇನೆ. ಎಷ್ಟು ಚೆನ್ನಾಗಿ ರೋಸ್ ಕುಕ್ಕೀಸ್ ಅಂದರೆ ಖುಷಿ ಆಗುತ್ತೆ ನೋಡಿ. ಅಂಗಡಿಯಲ್ಲಿ ತಂದು ತಿನ್ನೋಕ್ಕಿಂತ ನಾವು ಮನೆಯಲ್ಲಿ ಈ ಥರ ಮಾಡ್ಕೊಂಡು ತಿನ್ಬೋದು. ಇದು ಇನ್ನೂ ಫ್ರೈ ಆಗಲಿ. ಈಗ ಎಲ್ಲ ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ. ನಾನು ಇಷ್ಟು ಮಾಡಿದ್ದೇನೆಲ್ಲ, ಈಗ ಎಲ್ಲ ಆದಮೇಲೆ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ರೋಸ್ ಕುಕ್ಕೀಸ್ ಸಖತ್ತಾಗಿ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೂ ಒಂದು ಕಟ್ ಮಾಡಿ ತೋರಿಸ್ತೀನಿ ನಾನು. ನೋಡಿ, ಸೌಂಡ್ ಕೇಳ್ತಿರ್ಬೋದಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬ ನೋಡಿ ಸಖತ್ತಾಗಿದೆ ಫ್ರೆಂಡ್ಸ್. ನಾನು ಇಲ್ಲಿ ಅಕ್ಕಿ ಹಾಕಿ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ಆಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಈಗ ಮಧ್ಯಾಹ್ನ ಮೇಲೆ ಯಜಮಾನ್ರು ಡ್ರೈವಿಂಗ್ ಹೋಗಿದ್ರು, ಬಂದರು. ಧನುಷ್ ನೋಡಿ ಆ ಕಡೆ ಹೋಗ್ತಾ ಇದ್ದಾನೆ. ಸೆಕೆ ನಂಗಂತೂ. ಯಾವ ಕಡೆ ಅಂದರೆ ಈ ಕಡೆ ಹೋಗೋಣರೇ ಫ್ರೆಂಡ್ಸ್.
ಆಚೆ ಈಚೆ ಈಚೆ ಈಚೆ.
ಮಳೆ ಬರೋ ಥರ ಆಗಿದೆ ಅಲ್ಲ, ಮಳೆ ಬರ್ತಾ ಇದೆ. ಆದರೂ ಸಂತೆಗೆ ಹೊಂಟೀವಿ, ಸಂತೆ ಸಂತೆ ತೊಗೊಂಬರ್ಲಿಕ್ಕೆ ಹೊಂಟೀವಿ. ನೋಡಿ ಬರ್ತಾ ಇದ್ದಾರೆ ಅವ್ರು ಕೂಡ. ಸಂತೆ ತೊಗೊಂಡು ಬರಬೇಕು. ಶ್ರೇಯಾ ಇನ್ಮೇಲೆ ಬರ್ತಾಳೆ ಅವಳು ಕೂಡ. ನಡಿ. ತರಕಾರಿ ಇರಲಿಲ್ಲ ಫ್ರೆಂಡ್ಸ್, ಅಲ್ಲೇನೋ ಬಿದ್ದಿದೆಪ್ಪ. ಓ ಹೆದರಿಕೆ ಆಯಿತು ನೋಡ್ಲಿಕ್ಕೆ ಫ್ರೆಂಡ್ಸ. ದೂರಿಂದ ನೋಡಿದರೆ ಹೆಬ್ಬ ಒಂಥರ ಕಾಣ್ತು. ತೆಂಗಿನ ಮರಲ್ಲಿ ಕಪ್ಪಂದಿದ್ದು ಬಿದ್ದಿದೆ ರೋಡ್ ಮೇಲೆ. ನಾವು ಹೆಬ್ಬವನ್ನ ಮಾಡಿದ್ದೆ. ಇನ್ನು ದೂರಿಂದ ನೋಡಿದ್ರೆ ಹಾವಿನ ಥರ ಬಿದ್ದೈತಲ್ರಿ. ಹೌದು ಮಾರಾಯ, ಎಲ್ಲಮ್ಮ ಈ ಕಡೆ ಬಿದ್ದು ತೆಗಿದೆ ಇಲ್ಲ ಅವ್ರು ಏನೊಂದು. ಯಜಮಾನ್ರು ತೆಗಿತಾ ಇದ್ದಾರೆ ನೋಡಿ. ಕೊಟ್ಟೈತಿ ಬಿಡ್ರಿ, ಹೋಗಲ್ತಕ. ಮಡಲಿ ಎಷ್ಟೊಂದು ಬಿದ್ದವು ಮಳೆ ನೋಡಿ. ಗಿಡ ಬಿದ್ದಿದೆ, ಕಾಣ್ತಿರ್ಬೋದು. ಮಳೆಗೆ ಮರ ಬಿದ್ದಿದೆ. ಸೊಳ್ಳೆ ಸಿಕ್ಕಾಪಟ್ಟೆ ಸೊಳ್ಳೆ ಕಡೆ ಆಗ್ತಾವ್ರಿ. ಈಗ ಏನ್ರಿ ಇವ?
ಪೂರ್ತಿ ಬಂದು ಸೊಳ್ಳೆ.
ಸಂತೆಗೆ ಹೋಗಿ ಬಂದ್ಮೇಲೆ ಸಿಗ್ತೀನಿ.
ನೋಡಿ, ಸ್ವಲ್ಪ ತರಕಾರಿ ತೊಗೊಂಬಂದೆ ಇವತ್ತು ಹೋಗಿ. ನೋಡಿ, ತರಕಾರಿ ಹೇಗೆ ಹಾರಾಕೊಂಡು ಕೂತೀನಿ ಎಲ್ಲ. ತರಕಾರಿ ತೊಗೊಂಬಂದೆ ಫ್ರೆಂಡ್ಸ್. ಮಳೆ ಕಮ್ಮಿ ಆಗಿತ್ತು. ಅಷ್ಟರಲ್ಲಿ ಸ್ವಲ್ಪ ಕಿರಾಣಿ ಸಾಮಾನೆಲ್ಲ ಖಾಲಿಯಾಗಿತ್ತು. ಅದೊಂದಿಷ್ಟು ಕಿರಾಣಿ ಸಾಮಾನು ತಂದ್ವಿ ಹೋಗಿ. ಈಗ ಕತ್ಲಾಯ್ತು, ಲೇಟ್ ಆಯಿತು ನನಗೆ. ನೋಡಿ, ತರಕಾರಿ ತೆಗ್ದೇ ಇಲ್ಲ, ಚೀಲದಲ್ಲಿ ಹಾಗೇ ಇದೆ ಇನ್ನು. ಅದಕ್ಕಾಗಿ ಇಲ್ಲಿ ನೋಡಿ, ಕೊತ್ತಂಬರಿ ಇಪ್ಪತ್ತು ರೂಪಾಯಿ ಅಂತೆ ಒಂದು ಕಟ್ಟಿಗೆ. ನೋಡಿ ಎಷ್ಟು ಕಾಸ್ಟ್ಲಿ ಇದೆ. ಕರಿಬೇವು ಸೊಪ್ಪು, ಪಾಲಕ್ ಸೊಪ್ಪು ಅಷ್ಟು ತೊಗೊಂಡು ಬಂದ್ವಿ. ಇದೊಂದಿಷ್ಟು ತರಕಾರಿ ಫ್ರೆಂಡ್ಸ್. ಬೀನ್ಸ ಇನ್ನೂರೈವತ್ತು ರೂಪಾಯಿ ಕೆ ಜಿ ಅಂತೆ ಬೀನ್ಸ್. ತೊಗೊಳ್ಳಿಲ್ಲ ನಾನಂತೂ, ಬಿಟ್ಟು ಬಂದೆ. ಇನ್ನೂರೈವತ್ತು ರೂಪಾಯಿ ಕೆ ಜಿ ಇತ್ತು. ಹಾಗಾಗಿ ಆಲೂಗಡ್ಡೆ ಚೆನ್ನಾಗಿತ್ತು, ತೊಗೊಂಬಂದೀನಿ. ಆಲೂಗಡ್ಡೆ, ದಪ್ಪ ಮೆಣಸಿನ್ಕಾಯಿ, ಮೆಣಸು, ಚೌಳಿ ಕೂಡ ಅದು ತೊಗೊಂಬಂದೀನಿ. ಸ್ವಲ್ಪ ಸ್ವಲ್ಪ ಕ್ಯಾರೆಟು, ಬೀಟ್ರೂಟು, ಬೆಂಡೆಕಾಯಿ ಈ ಥರ ತೊಗೊಂಬಂದೀನಿ. ಈಗ ಇದೆಲ್ಲ ಮಾಡಬೇಕು ಫ್ರೆಂಡ್ಸ್. ಸ ರಾತ್ರಿಗೆ ಅಡುಗೆ ಮಾಡ್ಬೇಕು. ಈಗ ಮೊದಲಿಗೆ ಗಂಜಿ ಅನ್ನ ಮಾಡ್ತೀನಿ, ಹರವೆ ಸೊಪ್ಪು ಮಾಡ್ತೀನಿ. ನಿಮ್ಮ ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ನೋಡಿ, ಈಗ ರಾತ್ರಿ ಊಟಕ್ಕೆ ತರಕಾರಿ ತಂದೀವೆಲ್ಲ ಹೋಗಿ. ಹರವೆ ಸೊಪ್ಪು ಪಲ್ಯ ಮತ್ತು ಗಂಜಿ ಅನ್ನ ಮಾಡೀನಿ ಆಲ್ರೆಡಿ. ಇಲ್ಲಿ ಹರವೆ ಸೊಪ್ಪು ಪಲ್ಯ ಒಂದು ಮಾತ್ರ ಇದೆ ನೋಡಿ ಪದಾರ್ಥ. ಅಂದರೆ ರಾಜಗಿರಿ ಪಲ್ಯ. ಟೈಮ ಎಂಟೂವರೆ ಆಗಿದೆ ಆಲ್ರೆಡಿ. ಅಂದರೆ ಸೊಪ್ಪೆಲ್ಲ ಕ್ಲೀನ್ ಮಾಡಿದೆ ನಾನು. ಪೇಟೆಗೆ ಹೋಗಿ ಬನ್ನೆಲ್ಲ, ಸ್ವಲ್ಪ ಸಂತೆಗೆ ಹೋಗಿ ಬಂದೆ ತರಕಾರಿ ತೊಗೊಂಡು. ಅಲ್ಲಿಂದ ಬಂದು ಮತ್ತೆ ಪೇಟೆಗೆ ಹೋದೆ. ಸ್ವಲ್ಪ ಇದೆಲ್ಲ ಖಾಲಿಯಾಗಿತ್ತಲ್ಲ, ಸಕ್ಕರೆ, ಬೆಲ್ಲ, ಅದು ಇದು ಎಲ್ಲ ಖಾಲಿಯಾಗಿತ್ತು. ಸೋಪದು ತೊಗೊಂಬರ್ಬೇಕಂತ ಹೇಳಿ ಹೋಗಿದ್ದೆ. ಮಳೆ ಇರಲಿಲ್ಲಲ್ಲ, ಅದಕ್ಕೆ ಹೋದೆ ಇವತ್ತು. ನಿನ್ನೆ ಹೋಗ್ಬೇಕಂತೇಳಿ ರೆಡಿ ಇದ್ದೀವಿ, ಮಳೆ ಬಂತು, ಬಿಟ್ನಿ. ಅದಕ್ಕೆ ಇವತ್ತು ಮಳೆ ಇರಲಿಲ್ಲ. ಸಂತಿಗೆ ಹೋದಿವಿ, ಮಳೆ ಇರಲಿಲ್ಲಲ್ಲ ಫ್ರೆಂಡ್ಸ್, ಅದಕ್ಕೆ ಮತ್ತೆ ಬಂದ್ಬಿಟ್ಟೆ. ಇದು ಕೆಂಪು ಹರವೆ ತುಂಬ ಬೇಗನೆ ನೀರು ಬಿಟ್ಬಿಡುತ್ತೆ, ಚೆನ್ನಾಗಿರುತ್ತೆ ಎಳೀದು. ಮತ್ತು ಅದರಲ್ಲೂ ಎಲ್ಲ ತೊಳೆದಿರ್ತೀವಲ್ಲ ಸೊಪ್ಪು ಬೇರೆ, ಏನೋ ಚೆನ್ನಾಗಿ ನೀರು ಬಿಡುತ್ತೆ ಅದು ತೊಳೆದ್ಬಿಟ್ರೆ. ನೋಡಿ, ಇದೇ ಎಷ್ಟೊಂದಿತ್ತು ಈಗ ನೋಡಿ. ಈಗ ಇದಷ್ಟ ಪಲ್ಯ ಮಾಡ್ತೀನಿ. ಸ್ವಲ್ಪ ಕಾಯಿ ಮೆಣಸು ಜಾಸ್ತಿ ಕುಟ್ಟಿದ್ದೆ, ಕಲ್ಲಲ್ಲಿ ಕುಟ್ಕೊಂಡಿದ್ನಿ ಫ್ರೆಂಡ್ಸ್. ಮಿಕ್ಸಿಯಲ್ಲಿ ಹಾಕಿದರೆ ಒಂದು ನಾಲ್ಕು ಮೆಣ್ಸಿನ್ಕಾಯಿ ಹಾಕಿದ್ರೆ ಮಿಕ್ಸಿಯಲ್ಲಿ ಸಣ್ಣ ಆಗೋದಿಲ್ಲ. ಮತ್ತು ಇಲ್ಲಿ ಅವ್ರು ಏನು ಮಾಡ್ತಾರೆ, ಈ ಹರವೆ ಸೊಪ್ಪಿಗೆಲ್ಲ ಉದ್ದುದ್ದ ಸಿಳ್ಳಿ ಹಾಕಿಬಿಡ್ತಾರೆ ಮೆಣಸು. ಉದ್ದುದ್ದ ಸಿಳ್ಳಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ ಪದಾರ್ಥ ಎಲ್ಲ. ಈ ಥರ ಕುಟ್ಟಿ ಹಾಕಿದ್ರೇ ಪದಾರ್ಥಕ್ಕೆ ಟೇಸ್ಟ್ ಬರುತ್ತೆ. ಖಾರ ಕಮ್ಮಿ ಆದರೆ ಸ್ವಲ್ಪ ಹಾಕ್ಲಿಕ್ಕಾಗುತ್ತೆ, ಜಾಸ್ತಿನೇ ಕುಟ್ಟಿದ್ದೇನೆ ಫ್ರೆಂಡ್ಸ. ಇದು ಕುದೀಲಿ ನೋಡಿ ಈಗ.
ಹೌದು, ಇದು ಗಂಜಿ ಅನ್ನ ಕೂಡ ತುಂಬ ದಿನ ಆಯಿತು ಮಾಡಿರಲಿಲ್ಲ, ಮಾಡಿದೆ ನೋಡಿ ಇವತ್ತು ಗಂಜಿ ಅನ್ನ. ಕಾಣ್ತಿರ್ಬೋದಲ್ಲ, ಒಂದು ಸಿಟಿ ಬರೋಕ್ಕಿಂತ ಮುಂಚೆನೇ ಆಫ್ ಮಾಡಿಬಿಡ್ತೀವಿ ಕುಕ್ಕರಲ್ಲಿ, ಹಾಗಾಗಿ ಹಿಂಗಿಟ್ಬಿಟ್ಟಿದ್ದೀನಿ. ಸ್ವಲ್ಪ ಬೇಗ ಮಾಡಿಟ್ರೆ ಅದು ಚೆನ್ನಾಗಿ ಆಗುತ್ತೆ. ಅಲ್ಲ ಆವಾಗ ತಿನ್ನುವಾಗ ಮಾಡ್ಲಿಕ್ಕೆ ಹೋದರೆ ಅಷ್ಟು ಸರಿಯಾಗಲ್ಲ ಫ್ರೆಂಡ್ಸ್ ಅದು. ಅದಕ್ಕಾಗಿ ಅದನ್ನು ಮಾಡಿಡಬೇಕು. ಊಟ ಮಾಡೋಕ್ಕಿಂತ ಮುಂಚೆ ಒಂದು ಎರಡರಿಂದ ಮೂರು ಗಂಟೆ ಮೊದಲೇ ಮಾಡಿಡಬೇಕು, ಆವಾಗ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಇದನ್ನು ಎಷ್ಟು ಬೇಗ ತರಕಾರಿ ಕಟ್ ಮಾಡ್ಕೊಂಡು ಎಷ್ಟು ಬೇಗ ಇದು ಮಾಡಿ, ತುಂಬ ಲೇಟಾಗಿತ್ತು. ಈಗ ಯಜಮಾನ್ರು ಕೂಡ ಸ್ನಾನಕ್ಕೆ ಹೊಂಟಾರೋ, ಸ್ನಾನ ಮಾಡಿ ಬರ್ತಾರೆ ಅವ್ರು. ಈಗ ಬಂದರು ಹೊರಗಡೆಯಿಂದ, ಎಲ್ಲ ಸಾಮಾನು ಇಟ್ಟು ಹೋಗಿದ್ರು, ಇನ್ನು ಸ್ನಾನ ಮಾಡಿ ಬರ್ತಾರೆ ಫ್ರೆಂಡ್ಸ್. ಮೊನ್ನೆ ಯಾರೇ ಕೇಳಿದಿರಿ ಸ್ನಾನ ಸಾಯಂಕಾಲ ಮಾಡ್ತಾರ ಅಂಥೇಳಿ. ಹೌದು, ಅವರು ಬೆಳಗ್ಗೆ ಎಲ್ಲ ಕಾಯಿ ಸಿಪ್ಪಿ ತೆಗೆದು ಬಂದರು ಕೂಡ ಆವಾಗಲೂ ಮಾಡ್ತಾರೆ. ಮತ್ತು ಬೆಳಗ್ಗೆ ಎದ್ದು ಕೂಡಲೇ ಮಾಡ್ತಾರೆ. ಅವರು ಕೆಲ್ಸಕ್ಕೆ ಹೋಗಿ ಬಂದ ಕೂಡಲೇ ಸ್ನಾನ ಮಾಡ್ತಾರೆ. ಸ್ನಾನ ಮತ್ತು ರಾತ್ರಿ ಮಲಗುವಾಗ ಸ್ವಲ್ಪ ಫ್ರೆಶ್ ಆಗುತ್ತೆ. ಇಡೀ ದಿನ ಸೆಕೆಯಲ್ಲಿ ಡ್ರೈವಿಂಗ್ ಹೋಗಿರ್ತಾರಲ್ಲ ಫ್ರೆಂಡ್ಸ, ಹಾಗಾಗಿ ಈಗ ರಾತ್ರಿ ಕೂಡ ಸ್ನಾನ ಮಾಡ್ತಾರೆ. ಹಾಗಾಗಿ ನೋಡಿ ಈಗ ಹರವೆ ಸೊಪ್ಪು ಕೂಡ ತರಕಾರಿ ಸಿದ್ಧವಾಯಿತು. ಸ್ವಲ್ಪ ಕುದೀಲಿದು. ಒಂದು ನಾಲ್ಕು ಪಾತ್ರೆ ಇದೆ, ತೊಳ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ. ತೊಳ್ಕೊಂಡು ಮತ್ತೆ ನಿಮಗೆ ನಾನು ಊಟ ಮಾಡುವಾಗ ನಿಮಗೆ ಸಿಗ್ತೇನೆ ಮತ್ತೆ.